Edens News ನಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಮಾಜಿ ಸಿಎಂ ಯಡಿಯೂರಪ್ಪ ಶ್ರೀರಾಮುಲುಗೆ ಬಿಗ್ ಶಾಕ್ ಸಿಕ್ಕಿರುವಂಥದ್ದು. ಕೋವಿಡ್ ಹಗರಣಗಳ ತನಿಖೆಗೆ ಸಂಪುಟ ಗ್ರೀನ್ ಸಿಗ್ನಲ್ ಅನ್ನ ನೀಡಿದೆ. ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ಗ್ರೀನ್ ಸಿಗ್ನಲ್ ಸಿಕ್ಕಿರುವಂಥದ್ದು. ಹಗರಣಗಳ ತನಿಖೆಗೆ SIT ರಚನೆಗೆ ಕ್ಯಾಬಿನೆಟ್ ಒಪ್ಪಿಗೆಯನ್ನ ಸೂಚಿಸಿದೆ. ಬಿಎಸ್‌ವೈ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಿಸುವಂತೆ ಆಗ್ರಹಿಸಲಾಗ್ತಾ ಇದೆ. ಸಚಿವ ಸಂಪುಟದಲ್ಲಿ ಸಚಿವರ ಒಕ್ಕೂರಲ ಆಗ್ರಹವನ್ನ ನೀಡಲಾಗ್ತಾ ಇದೆ. ಮಾಜಿ ಸಿಎಂ ಯಡಿಯೂರಪ್ಪ ಹಾಗೂ ಶ್ರೀರಾಮುಲುಗೆ ಬಿಗ್ ಶಾಕ್ ಸಿಕ್ಕಿರುವಂತದ್ದು. ಕೋವಿಡ್ ಹಗರಣಗಳ ತನಿಖೆಗೆ ಸಂಪುಟದಿಂದ ಗ್ರೀನ್ ಸಿಗ್ನಲ್ ನೀಡಲಾಗಿದೆ. ಮಾಧ್ಯಮಗಳಿಗೆ ಸಚಿವ ಎಚ್.ಕೆ. ಪಾಟೀಲ್ ಮಾಹಿತಿಯನ್ನ ನೀಡಿರುವಂತದ್ದು. ಮಾಜಿ ಸಿಎಂ ಯಡಿಯೂರಪ್ಪ ಹಾಗೆ ಶ್ರೀರಾಮುಲುಗೆ ಬಿಗ್ ಶಾಕ್ ನೀಡಿರುವಂತದ್ದು. ಕೋವಿಡ್ ಹಗರಣಗಳ ತನಿಖೆಗೆ ಸಂಪುಟ ಗ್ರೀನ್ ಸಿಗ್ನಲ್ ಅನ್ನ ನೀಡಿದೆ. ರಾಜ್ಯ ಸಚಿವರ ಸಂಪುಟ ಗ್ರೀನ್ ಸಿಗ್ನಲ್ ಅನ್ನ ನೀಡಲಾಗಿದೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಹಗರಣಗಳ ತನಿಖೆಗೆ SIT ರಚನೆಗೆ ಕ್ಯಾಬಿನೆಟ್ ಒಪ್ಪಿಗೆಯನ್ನ ಸೂಚಿಸಿದೆ. ಇನ್ನು ಬಿಎಸ್‌ವೈ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಿಸುವಂತೆ ಆಗ್ರಹಿಸಲಾಗ್ತಾ ಇದೆ. ಸಚಿವ ಸಂಪುಟದಲ್ಲಿ ಎಲ್ಲ ಸಚಿವರಿಂದ ಬಿಗಿ ಪಟ್ಟು ಕಂಡು ಬರ್ತಾ ಇರುವಂತದ್ದು. ಮಾಜಿ ಸಿಎಂ ಯಡಿಯೂರಪ್ಪ ಮತ್ತು ಮಾಜಿ ಸಚಿವ ಶ್ರೀರಾಮುಲುಗೆ ಬಿಗ್ ಶಾಕ್ ಎದುರಾಗಿರುವಂತದ್ದು. ಕೋವಿಡ್ ಹಗರಣಗಳ ತನಿಖೆಗೆ ರಾಜ್ಯ ಸಚಿವರ ಸಂಪುಟ ಸಭೆಯಲ್ಲಿ ಗ್ರೀನ್ ಸಿಗ್ನಲ್ ಸಿಕ್ಕಿದ್ದು, ಹಗರಣಗಳ ತನಿಖೆಗೆ SIT ರಚನೆಗೆ ಕ್ಯಾಬಿನೆಟ್ ಒಪ್ಪಿಗೆಯನ್ನ ನೀಡಿದೆ. ಇನ್ನು ಬಿಎಸ್‌ವೈ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಿಸುವಂತೆ ಸಚಿವ ಸಂಪುಟದಲ್ಲಿ ಎಲ್ಲ ಸಚಿವರು ಬಿಗಿ ಪಟ್ಟನ್ನ ಹಿಡಿದಿದ್ದಾರೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಇನ್ನು ಇದೆಲ್ಲವನ್ನ ನೋಡೋದಾದ್ರೆ ಮಾಜಿ ಸಿಎಂ ಯಡಿಯೂರಪ್ಪ ಹಾಗೆ ಮಾಜಿ ಸಚಿವ ಶ್ರೀರಾಮುಲುಗೆ ಒಂದು ರೀತಿಯಲ್ಲಿ ಇಂದು ಬಿಗ್ ಆಗ್ತಾ ಇದೆ. ಕೋವಿಡ್ ಹಗರಣಗಳ ತನಿಖೆಗೆ ಸಂಪುಟದಿಂದ ಈಗಾಗಲೇ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಇನ್ನು ರಾಜ್ಯ ಸಚಿವರ ಸಂಪುಟ ಸಭೆಯಲ್ಲಿ ಈ ಒಂದು ಸಂಬಂಧಪಟ್ಟಂತೆ, ವಿಷಯಕ್ಕೆ ಸಂಬಂಧಪಟ್ಟಂತೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಇನ್ನು ಹಗರಣಗಳ ತನಿಖೆಗೆ SIT ರಚನೆಗೂ ಕೂಡ ಕ್ಯಾಬಿನೆಟ್ ಒಪ್ಪಿಗೆಯನ್ನ ನೀಡಿದೆ. ಬಿಎಸ್‌ವೈ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಿಸುವಂತೆ ಆಗ್ರಹ ಮಾಡಲಾಗ್ತಾ ಇದೆ. ಇನ್ನು ಸಚಿವ ಸಂಪುಟದಲ್ಲಿ ಎಲ್ಲ ಸಚಿವರಿಂದ ಬಿಗಿ ಪಟ್ಟು ಕೂಡ ಕಂಡು ಬರ್ತಾ ಇರುವಂತದ್ದು. ಮಾಜಿ ಸಿಎಂ ಯಡಿಯೂರಪ್ಪ ಮತ್ತು ಮಾಜಿ ಸಚಿವ ಶ್ರೀರಾಮುಲುಗೆ ಒಂದು ರೀತಿಯಲ್ಲಿ ಬಿಗ್ ಶಾಕ್ ಎದುರಾಗಿರುವಂತದ್ದು. ಕೋವಿಡ್ ಹಗರಣಗಳ ತನಿಖೆಗೆ ರಾಜ್ಯ ಸಚಿವರ ಸಂಪುಟ ಸಭೆಯಲ್ಲಿ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಇನ್ನು ಹಗರಣಗಳ ತನಿಖೆಗೆ SIT ರಚನೆಗೆ ಕ್ಯಾಬಿನೆಟ್ ಒಪ್ಪಿಗೆಯನ್ನ ನೀಡಿದೆ. ಬಿಎಸ್‌ವೈ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಿಸುವಂತೆ ಸಚಿವ ಸಂಪುಟದಲ್ಲಿ ಎಲ್ಲಾ ಸಚಿವರು ಬಿಗಿ ಪಟ್ಟನ್ನ ಹಿಡಿದಿದ್ದಾರೆ ಎಂಬುದಾಗಿ ಆಗ್ತಾ ಇರುವಂತದ್ದು. ಎಸ್, ಮಾಜಿ ಸಿಎಂ ಯಡಿಯೂರಪ್ಪ ಹಾಗೆ ಶ್ರೀರಾಮುಲುಗೆ ಒಂದು ರೀತಿಯಲ್ಲಿ ಬಿಗ್ ಶಾಕ್ ಕಂಡು ಬರ್ತಾ ಇದೆ. ಇನ್ನು ಕೋವಿಡ್ ಹಗರಣಗಳ ತನಿಖೆಗೆ ಸಂಪುಟ ಗ್ರೀನ್ ಸಿಗ್ನಲ್ ಅನ್ನ ನೀಡಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನದಾಗಿ ಮಾಹಿತಿಯನ್ನ ನೀಡಲು ನಮ್ಮ ಜೊತೆಗೆ ನ್ಯೂಸ್ ಡೆಸ್ಕ್ ಇಂದ ನರಸಿಂಹಮೂರ್ತಿ ಅವರು ಜಾಯಿನ್ ಆಗಿದ್ದಾರೆ. ಎಸ್ ನರಸಿಂಹಮೂರ್ತಿ, ಇನ್ನು ಒಂದು ಸುದ್ದಿ ಈಗ ಬರ್ತಾ ಇರುವಂತದ್ದು, ಮಾಜಿ ಮತ್ತೆ ಶ್ರೀ ಒಂದು ರೀತಿಯಲ್ಲಿ ಬಿಗ್ ಶಾಕ್ ಕಂಡು ಬರ್ತಾ ಇದೆ. ಕೋವಿಡ್ ಹಗರಣಗಳ ತನಿಖೆಗೆ ಈಗ ಸಂಪುಟ ಗ್ರೀನ್ ಸಿಗ್ನಲ್ ಅನ್ನ ಕೂಡ ನೀಡಿರುವಂತದ್ದು. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಎಸ್ ಅಮಿತ್, ಈಗ ಈ ಪ್ರಕರಣ ಅಂದ್ರೆ ಏನ್ ಕೋವಿಡ್ ಆದಂತ ಸಂದರ್ಭದಲ್ಲಿ ಒಂದು ರೀತಿಯಾದಂತಹ ಬಹುದೊಡ್ಡ ಹಗರಣ, ಸುಮಾರು 14 ಕೋಟಿಯಷ್ಟು ಹಗರಣ ಆಗಿದೆ ಅನ್ನೋ ಒಂದಿಷ್ಟು ಮಾಹಿತಿ ಏನಿತ್ತು. ಮತ್ತೆ ಅದಕ್ಕೆ ಆಯೋಗ ಅಂದ್ರೆ ನಿವೃತ್ತ ಹೈಕೋರ್ಟ್ ನಿವೃತ್ತ ನ್ಯಾಯಮೂರ್ತಿಗಳಾಗಿರುವಂತಹ ಕುನ್ಹಾ ಅವರು ಒಂದು ಆಯಾ ವರದಿಯನ್ನು ಸಲ್ಲಿಸಿದ್ರು. ವರದಿಯ ಸಲ್ಲಿಸಿದ ನಂತರ ಒಂದಿಷ್ಟು ರಾಜ್ಯದಲ್ಲಿ ಒಂದು ಸಂಚಲನ ಸೃಷ್ಟಿಯಾಯ್ತು. ಯಾಕೆಂದ್ರೆ ಸೀದಾ ಆ ಒಂದು ಪ್ರಕರಣ ಮತ್ತೆ ಆ ವರದಿ ಹೋಗಿದ್ದು ಮಾಜಿ ಸಿಎಂ ಯಡಿಯೂರಪ್ಪ ಅವರ ವಿರುದ್ಧ, ಜೊತೆಗೆ ಅವರು ಸಿಎಂ ಆಗಿದ್ದಂತ ಸಂದರ್ಭದಲ್ಲಿ ಈ ಒಂದು ಹಗರಣ ಆಗಿತ್ತು ಅನ್ನೋದು, ಜೊತೆಗೆ ಆರೋಗ್ಯ ಸಚಿವರಾಗಿದ್ದಂತಹ ಶ್ರೀರಾಮುಲು ಅವರ ವಿರುದ್ಧ ಈ ಒಂದು ಏನು ಹಗರಣ ಆಗಿದೆ ಅದು ಈಗ ಅವರಿಗೆ ತಳುಕು ಹಾಕಿಕೊಂಡಿರುವಂತದ್ದು. ಅದರ ಜೊತೆಗೆ ಕೆ ಸುಧಾಕರ್ ಮತ್ತೆ ಇನ್ನೊಂದಿಷ್ಟು ಜನಕ್ಕೆ ಒಂದಿಷ್ಟು ಕಂಟಕ ಆಗುವಂತ ಸಾಧ್ಯತೆ, ಆರ್ ಅಶೋಕ್ ಕಂಟಕ ಆಗುವಂತ ಸಾಧ್ಯತೆಗಳಿದೆ ಅಂತ ಒಂದಿಷ್ಟು ಕೇಳಿ ಬರ್ತಾ ಇರುವಂತದ್ದು. ಜೊತೆಗೆ ಈಗ ಸದ್ಯಕ್ಕೆ BS Yediyurappa ಮತ್ತೆ ಶ್ರೀರಾಮುಲು ಅವರ ವಿರುದ್ಧ SIT ರಚನೆ ಆಗಿದೆ ಅನ್ನೋ ಒಂದು ವಿಚಾರ ಈಗಾಗಲೇ ಕ್ಯಾಬಿನೆಟ್ ಅಲ್ಲಿ ಒಪ್ಪಿಗೆಯು ಸಹ ಸಿಕ್ಕಿರುವಂತದ್ದು. ಯಾಕಂದ್ರೆ ಸಭೆಯಲ್ಲಿ ಕೋವಿಡ್ ಹಗರಣದ ಬಗ್ಗೆ ಒಂದು ಗಂಭೀರವಾದ ಚರ್ಚೆಯನ್ನ ನಡೆಸ್ತಾರೆ.
ಓಕೆ. ಹ್ಮ್
ಏನ್ ಕುನ್ಹಾ ಮಧ್ಯಂತರ ವರದಿ ಇತ್ತಲ್ಲ, ಆ ಕುರಿತಂತೆ ಸಾಕಷ್ಟು ಚರ್ಚೆಯನ್ನ ನಡೆಸಿ PPE kit ಖರೀದಿಯಲ್ಲಿ ಅಕ್ರಮ ಸಾಬೀತಾಗಿರುವುದನ್ನ ಕುನ್ಹಾ ಅವರು ವರದಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ.
ಹ್ಮ್
ಆ ನಿಟ್ಟಿನಲ್ಲಿ ಇವೆಲ್ಲಾ ಒಂದು ವಿಚಾರವನ್ನು ತೆಗೆದುಕೊಂಡು, ಜೊತೆಗೆ ಖಾಸಗಿ ಲ್ಯಾಬ್ಗಳಿಗೆ ನಿಯಮ ಬಾಹಿರವಾಗಿ ಹಣ ಸಂದಾಯ ಆಗಿದೆ.
ಹ್ಮ್
ಎಳೆ ಎಳೆಯಾಗಿ ಆ ಏನು ಕೋವಿಡ್ ಹಗರಣ ಇತ್ತು ಅದನ್ನ ಎಲ್ಲವನ್ನು ಸಹ ಅಲ್ಲಿ ಚರ್ಚೆಯಲ್ಲಿ ಮುಂದಿಡ್ತಾ ಹೋಗ್ತಾರೆ. ಜೊತೆಗೆ ಸುಳ್ಳು ಸಾವಿನ ಸಂಖ್ಯೆ ಕೊಟ್ಟಿದ್ದಾರೆಂದು ಕೇಂದ್ರ ಸರ್ಕಾರವೇ ಇವರಿಗೆ ಛೀಮಾರಿ ಹಾಕಿತ್ತು ಅನ್ನೋ ಒಂದು ವಿಚಾರವನ್ನು ಸಹ ಅಲ್ಲಿ ಮೆನ್ಷನ್ ಮಾಡ್ತಾರೆ. ಜೊತೆಗೆ ವಿಶೇಷ ತನಿಖಾ ತಂಡ ರಚನೆ ಮತ್ತೆ ಏನು ಮನವಿಯನ್ನ ಮಾಡ್ತಾ ಇದ್ರು ವಿಶೇಷ ತನಿಖಾ ತಂಡನ ರಚನೆ ಮಾಡಿ ಅಂತ, ಅದಕ್ಕೆ ಸಿಎಂ ಮತ್ತೆ ಸಚಿವರು ಸಾಕಷ್ಟು ಮನವಿಯನ್ನ ಮಾಡ್ತಾ ಇದ್ರು.
ಹ್ಮ್
ಈ ಒಂದು ಹಗರಣ ಸಂಬಂಧ ನೀವು ಒಂದು ವಿಶೇಷ ತನಿಖಾ ತಂಡವನ್ನ ಅಂದ್ರೆ ಏನ್ SIT ನ ರಚನೆ ಮಾಡಬೇಕು ಅಂತ ಕೇಳ್ತಾ ಇದ್ರು. ಅದಕ್ಕೆ ಸಿಎಂ ಅವರು ಸಹ ಅಸ್ತು ಹೊಂದಿರುವಂತದ್ದು. ಜೊತೆಗೆ ಸಮಗ್ರ ತನಿಖೆ ಮತ್ತೆ ಶ್ರೀರಾಮುಲು ಅಧಿಕಾರಿಗಳು ಯಾರೇ ಆಗಿರ್ಲಿ ತಪ್ಪು ಮಾಡಿದ್ರೆ ಖಂಡಿತವಾಗ್ಲೂ ಶಿಕ್ಷೆ ಆಗಬೇಕು ಅಂತ ಒಂದಿಷ್ಟು ಅಲ್ಲಿನ ಸಚಿವರು ಮತ್ತೆ ಶಾಸಕರು ಸಾಕಷ್ಟು ಆಗ್ರಹವನ್ನ ಮಾಡಿರುವಂತದ್ದು. ಯಾಕೆಂದ್ರೆ ಅವರು ಒಂದು ಗಂಭೀರವಾದ ಆರೋಪವನ್ನ ಮಾಡ್ತಾರೆ, ಹೆಣಗಳ ಮೇಲೆ ಹಣ ಮಾಡಿದ್ದಾರೆ, ಹಾಗಾಗಿ ಉನ್ನತ ಮಟ್ಟದ ತನಿಖಾ ತಂಡವನ್ನ ರಚಿಸಿ ಅಂತ ಒಂದಿಷ್ಟು ಆಗ್ರಹವನ್ನ ಮಾಡ್ತಾರೆ.
ಹ್ಮ್ ಹ್ಮ್
ಯಾಕೆಂದ್ರೆ ಖುದ್ದು ನ್ಯಾಯಮೂರ್ತಿಗಳೇ ಪ್ರಾಸಿಕ್ಯೂಷನ್ಗೆ ಶಿಫಾರಸು ಮಾಡಿರೋದ್ರಿಂದ ಒಂದು ರೀತಿಯಾದಂತಹ ಬಹುದೊಡ್ಡ ಹಗರಣ ಆಗಿದೆ ಇದು. ಇದನ್ನ ನೀವು ಖಂಡಿತವಾಗ್ಲೂ SIT ರಚನೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಎಷ್ಟೇ ದೊಡ್ಡ ಪ್ರಭಾವಿಯಾಗಿದ್ರು ಸಹ ತಪ್ಪಿತಸ್ಥರು ಯಾರಿದ್ದಾರೆ ಅವ್ರನ್ನ ನೀವು ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಒಂದಿಷ್ಟು ಆಗ್ರಹವನ್ನ ಮಾಡ್ತಾರೆ. ಇದಾದ ಬಳಿಕ ಈಗಾಗಲೇ ಸಚಿವ ಸಂಪುಟದಲ್ಲಿ ಎಲ್ಲಾ ರೀತಿಯಾದಂತಹ ಮಹತ್ವದ ನಿರ್ಣಯವನ್ನ ತೆಗೆದುಕೊಳ್ಳಲಾಗಿದೆ ಅಂತ ಒಂದು ವಿಚಾರವನ್ನ ಈಗಾಗಲೇ ನಮಗೆ ಕಾನೂನು ಸಚಿವರಾಗಿರುವಂತಹ HK Patil ಅವರು ಒಂದು ಸುದ್ದಿಗೋಷ್ಠಿಯನ್ನು ನಡೆಸಿ ತಿಳಿಸ್ತಾರೆ.
ಓಕೆ.
ಯಾಕಂದ್ರೆ ಸುಮಾರು ಸಭೆಯಲ್ಲಿ 25 ವಿಚಾರಗಳ ಬಗ್ಗೆ ಚರ್ಚೆಯನ್ನ ಮಾಡಿದ್ದಾರೆ ಅನ್ನಲಾಗಿದ್ದು, ಜೊತೆಗೆ ಕೋವಿಡ್ ಹಗರಣದ ಕುರಿತು ಮೈಕೆಲ್ ಡಿ ಕುನ್ಹಾ ಅವರು ಏನ್ ನೀಡಿದ್ರು, ಸುದೀರ್ಘ ಚರ್ಚೆಯಾಗಿದೆ.
ಹ್ಮ್
ವರದಿ ಪರಿಶೀಲನೆಗೆ ಸಂಪುಟ ಉಪಸಮಿತಿ ಈಗಾಗಲೇ ರಚನೆ ಮಾಡಿದ್ದೇವೆ.
ಹ್ಮ್
ಸಂಪುಟ ಉಪಸಮಿತಿ ಇಂದು ಹಲವು ವಿವರಗಳನ್ನು ಸಹ ಮಂಡಿಸಿತ್ತು. ಬ್ರಹ್ಮಾಂಡ ಭ್ರಷ್ಟಾಚಾರ, ಅಮಾನವೀಯದ ಸಂಗತಿಗಳು, ಆಡಳಿತ ಕುಸಿಯುವ ರೀತಿಯ ಅಧಿಕಾರಿಗಳು, ಈ ರೀತಿಯಾದಂತಹ ಒಂದು ಹಲವು ವಿಚಾರಗಳನ್ನ ಸಹ ರಾಜಕೀಯ ನಾಯಕರ ನಿರ್ದೇಶನದಂತೆ ಮಾಡಿರುವ ಕ್ರಮಗಳು ಎಂತವರಿಗೂ ಒಂದು ನಡುಕನ್ನ ಹುಟ್ಟಿಸ್ತದೆ ಅಂತ ಒಂದು ರೀತಿಯಾದಂತಹ ಏನು ವಿಚಾರಗಳನ್ನ ಒಳಗೊಂಡಂತೆ ಚರ್ಚೆ ನಡೀತು. ಆ ಚರ್ಚೆಯಲ್ಲಿ ಎಲ್ಲರೂ ಸಹ ಒಕ್ಕೊರಲಿನಿಂದ ಏನ್ ಸಚಿವರಿದ್ರು ಆ ಸಭೆಗೆ ಸೇರಿರುವಂತವ್ರು ಎಲ್ಲರೂ ಸಹ ಸಿಎಂಗೆ ಮನವಿಯನ್ನ ಮಾಡ್ತಾ ಇದ್ರು, SIT ರಚನೆ ಆಗಲೇಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈಗಾಗಲೇ SIT ರಚನೆ ಮಾಡಿರುವಂತದ್ದು. ಈಗ ನಮ್ಗೆ ಸಿಕ್ಕಿರುವಂತಹ ಮಾಹಿತಿಗಳ ಪ್ರಕಾರ ಯಾವ ಅಧಿಕಾರಿಯನ್ನ ನೇಮಕ ಮಾಡಬೇಕು, ಯಾವ ರೀತಿಯಾದಂತಹ ತನಿಖೆಯನ್ನ ನಡೆಸಬೇಕು, FIR ಯಾವ ರೀತಿ ಮಾಡ್ಬೇಕು ಇದೆಲ್ಲವನ್ನು ಸಹ ಖಂಡಿತವಾಗ್ಲೂ ಸಿಎಂ ಸಿದ್ದರಾಮಯ್ಯ ಅವರು ಅದನ್ನ ತೀರ್ಮಾನ ಮಾಡ್ತಾರೆ ಅಂತನೂ ಸಹ ಎಚ್ ಕೆ ಪಾಟೀಲ್ ಅವರು ಸುದ್ದಿಗೋಷ್ಠಿಯಲ್ಲಿ ಹೇಳ್ತಾ ಇರುವಂತದ್ದು.
ಹ್ಮ್ ಓಕೆ.
ಈ ಬಗ್ಗೆ ಮಧ್ಯಂತರ ವರದಿಯನ್ನು ಪರಿಶೀಲಿಸಿ SIT ರಚನೆ ಮಾಡಲು ಕ್ಯಾಬಿನೆಟ್ ನಿರ್ಧರಿಸಿರೋದ್ರಿಂದ ಒಂದ್ ರೀತಿಯಾದಂತ ಯಾವ ಅಧಿಕಾರಿಯನ್ನ ಅಲ್ಲಿ ನೇಮಕ ಮಾಡಬೇಕು. ಈಗ ಮೊದಲಿಗೆ ಅವರಿಗೆ SIT ರಚನೆ ಆದ ನಂತರ ಒಂದಿಷ್ಟು ನಾಲ್ಕು ಅಧಿಕಾರಿಗಳ ಒಳಗೊಂಡಂತೆ ಒಂದು ತಂಡವನ್ನ ಸಿದ್ಧ ಮಾಡಬೇಕಾಗ್ತದೆ. ತಂಡ ಸಿದ್ಧ ಮಾಡಿ ಅವರಿಗೆ ನೋಟಿಸ್ ಅನ್ನು ನೀಡಬೇಕಾಗ್ತದೆ, FIR ಮಾಡಬೇಕಾಗ್ತದೆ. ಆ ಒಂದು ಎಲ್ಲಾ ಪ್ರಕರಣಗಳನ್ನು ಸಹ ತೆಗೆದುಕೊಂಡು ಬಂದು ವರದಿ ಏನಿದೆ, ಕುನ್ಹಾ ಅವರ ವರದಿ ಏನಿದೆ ಅದನ್ನು ಸಹ ಪರಿಶೀಲನೆಯನ್ನ ಮಾಡಿಕೊಂಡು ಈ ಒಂದು SIT ಕಾರ್ಯನಿರ್ವಹಿಸಬೇಕಾಗ್ತದೆ. ಈ ಎಲ್ಲಾ ಬೆಳವಣಿಗೆಗಳ ನಡುವೆ ಈಗಂತೂ ಸದ್ಯಕ್ಕೆ ಶ್ರೀರಾಮುಲುಗೆ ಮತ್ತೆ BSYಗೆ ಕಂಟಕ ಅಂತಾನೆ ಹೇಳಲಾಗ್ತಾ ಇರುವಂತದ್ದು. ಯಾಕಂದ್ರೆ ಈ ಕೋವಿಡ್ ಹಗರಣ ಬಹುಕೋಟಿ ಹಗರಣ ಆಗಿರೋದ್ರಿಂದ ಒಂದು ರೀತಿಯಾದಂತಹ ಈಗ ಸರ್ಕಾರ ಅದಕ್ಕೆ SIT ರಚನೆಯನ್ನ ಮಾಡಿದೆ.
ಓಕೆ.
ಯಾವ ಯಾವ ಅಧಿಕಾರಿ ನೇಮಕ ಮಾಡೋದನ್ನ ಅದೆಲ್ಲ ಸಿಎಂಗೆ ಬಿಟ್ಟಿರೋದ್ರಿಂದ ಸದ್ಯಕ್ಕೆ BSY ಅವರಿಗೆ ಒಂದು FIR ಆಗಿ ಅವ್ರನ್ನ ವಿಚಾರಣೆ ಕರೆಯುವಂತ ಸಾಧ್ಯತೆಗಳು ಎಲ್ಲ ದಟ್ಟವಾಗಿದೆ ಅಮಿತ್.
ಎಸ್, ಇನ್ನು ನರಸಿಂಹಮೂರ್ತಿ, ಏನಂದ್ರೆ ಕೋವಿಡ್ ಹಗರಣಗಳ ತನಿಖೆಗೆ ಈಗಾಗಲೇ ಏನು ಸಂಪುಟ ಗ್ರೀನ್ ಸಿಗ್ನಲ್ ಅನ್ನ ನೀಡಿದೆ. ಹಾಗೆ ತಾವ್ ಹೇಳ್ತಾ ಇದ್ರಿ SIT ರಚನೆಗೂ ಕೂಡ ಈಗಾಗಲೇ ಕ್ಯಾಬಿನೆಟ್ ಒಪ್ಪಿಗೆ. ಒಂದು ರೀತಿಯಲ್ಲಿ ಕಾನೂನಾತ್ಮಕವಾಗಿ ನೋಡೋದಾದ್ರೆ ಮುಂದಿನ ಪ್ರೊಸೀಜರ್ಗಳು ಯಾವ ರೀತಿ ಇರುತ್ತೆ, ಇದ್ರ ಬಗ್ಗೆ ಏನಾದ್ರೂ ಹೇಳ್ಬೋದಾ ನರಸಿಂಹಮೂರ್ತಿ?
ಖಂಡಿತವಾಗ್ಲು, ಯಾಕೆಂದ್ರೆ ಈಗಾಗ್ಲೇ SIT ರಚನೆ ಮಾಡಬೇಕು ಅನ್ನೋ ಒಂದು ಕೂಗು ಏನ್ ಕೇಳಿ ಬರ್ತಾ ಇತ್ತು, ಈಗಾಗ್ಲೇ ಸಿಎಂ ಸಿದ್ದರಾಮಯ್ಯ ಅವರು ಅದಕ್ಕೆ ಸಮ್ಮತಿಯನ್ನ ನೀಡಿದ್ದಾರೆ, ಗ್ರೀನ್ ಸಿಗ್ನಲ್ ನೀಡಿದ್ದಾರೆ.
ಹ್ಮ್
SIT ರಚನೆ ಯಾವ ರೀತಿ ಇರ್ತದೆ ಅಂದ್ರೆ ಅಲ್ಲಿ ನಿವೃತ್ತ ಅಧಿಕಾರಿಗಳನ್ನ ಅಥವಾ ಸರ್ಕಾರದ ಅಧೀನದಲ್ಲಿರುವಂತಹ ಅಧಿಕಾರಿಗಳನ್ನ ಒಬ್ಬ ವಿಶೇಷ ಅಧಿಕಾರಿಯನ್ನ ಅಲ್ಲಿ ನೇಮಿಸ್ತಾರೆ. ನೇಮಿಸಿ ಈ ಒಂದು ಪ್ರಕರಣ ಹಗರಣದ ವಿಚಾರವಾಗಿ ತಾವು ನಮ್ಗೆ ಒಂದು ವರದಿಯನ್ನ ಸಲ್ಲಿಸಬೇಕು ಅಂತ. ಯಾಕೆಂದ್ರೆ ಈ ಹಿಂದೆನೂ ಸಹ ಸಾಕಷ್ಟು ಪ್ರಕರಣಗಳಲ್ಲಿ SIT ರಚನೆ ಆಗಿತ್ತು. SIT ರಚನೆ ಆದ ನಂತರ ಯಾವ್ಯಾವ ರೀತಿಯಾದಂತಹ ತನಿಖೆಯನ್ನ ನಡೆಸಿದ್ರು, ಪ್ರೊಸೀಜರ್ ಎಲ್ಲವನ್ನೂ ಸಹ ನಾವು ಗಮನಿಸಿದ್ವಿ. ಅದೇ ರೀತಿಯಾಗಿ ಈ ಒಂದು ವಿಚಾರದಲ್ಲೂ ಸಹ SIT ರಚನೆ ಆಗುತ್ತೆ.
ಹ್ಮ್
ರಚನೆಯಾಗಿ ಎಲ್ಲರಿಗೂ ವಿಚಾರಣೆಯನ್ನ ನಡೆಸ್ತಾರೆ. ಏನು ಶ್ರೀರಾಮುಲು ಮತ್ತೆ BSY ಏನಿದ್ರು ಅವ್ರಿಗೆ ನೋಟಿಸ್ ಅನ್ನ ಕೊಡ್ತಾರೆ. ಮೊದಲಿಗೆ ನೋಟಿಸ್ ಅನ್ನ ಕೊಟ್ಟು ಸಮನ್ಸ್ ಅನ್ನ ಕೊಟ್ಟು ಅವ್ರನ್ನ ವಿಚಾರಣೆಗೆ ಕರೆತರ್ತಾರೆ. ವಿಚಾರಣೆಗೆ ಕರೆತಂದು ಅಲ್ಲಿ ಅವರ ಅವಧಿ ಕಾಲದಲ್ಲಿ ಆದಂತಹ ಹಗರಣ ಅಂತ ಹೇಳಲಾಗ್ತಾ ಇದ್ದಾರೆ. PPE kit ಮತ್ತೆ ಒಂದಿಷ್ಟು ಮಾಸ್ಕ್ ಹಾಗೂ ಏನು ಗ್ಲೌಸ್ ಈ ವಿಚಾರವಾಗಿ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು, ಹಗರಣ ಆಗಿದೆ ಅಂತ. ಯಾಕಂದ್ರೆ ಚೀನಾ ಕಂಪನಿಯಿಂದ ತೆಗೆದುಕೊಂಡು ಬಂದಿದ್ದಾರೆ. ಜೊತೆಗೆ ಅಲ್ಲಿ ಉಪಯೋಗ ಆಗದಂತಹ ಒಂದಿಷ್ಟು ಉಪಕರಣಗಳನ್ನೆಲ್ಲ ಇವರು ತಂದಿರುವಂತದ್ದು, ಅಂದ್ರೆ ಹೆಚ್ಚಿನ ದುಡ್ಡಿಗೆ ತಂದಿರುವಂತದ್ದು, ಅದು ಸಹ ಉಪಯೋಗ ಆಗಿಲ್ಲ. ಜೊತೆಗೆ ಕೊರೋನಾ ದೃಢಪಡದೇ ಇರುವಂತಹ ಒಂದಿಷ್ಟು ಯಂತ್ರೋಪಕರಣಗಳನ್ನ ಇವರು ಇಟ್ಕೊಂಡಿದ್ರು.
ಹ್ಮ್
ಅದನ್ನೇನಕ್ಕೆ ಖರೀದಿ ಮಾಡಿದ್ರು? ಯಾಕೆ ಅಂದ್ರೆ ಕೋವಿಡ್ ಸಂಕಷ್ಟದಲ್ಲಿ ಒಂದು ವಿಶೇಷವಾದ ಒಂದು ಪ್ಯಾಕೇಜ್ ಅನ್ನ ಘೋಷಣೆ ಮಾಡಿತ್ತು. ಆ ಪ್ಯಾಕೇಜ್ ನಲ್ಲಿ ಆ ಅನುದಾನದಲ್ಲೇ ಇವರು ಇದನ್ನ ತಂದಿರೋದ್ರಿಂದ ಒಂದು ರೀತಿಯಾದಂತಹ ಒಂದು ದೊಡ್ಡ ಹಗರಣವೇ ಆಗಿದೆ ಅಂತಾನು ಸಹ ಹೇಳ್ತಾ ಇದ್ರು. ಆ ರೀತಿಯಾಗಿ SIT ಗೆ ನೀಡಿರೋದ್ರಿಂದ SIT ಅಧಿಕಾರಿಗಳನ್ನ ಸಿದ್ದರಾಮಯ್ಯ ಅವರು ಯಾವ ರೀತಿ ನೇಮಿಸ್ತಾರೆ, ಅವ್ರು ನೇಮಿಸಿದ್ದಂತಹ ಅಧಿಕಾರಿ SIT ಯ ಮುಖ್ಯ ತಂಡದಲ್ಲಿರ್ತಾರೆ, ಅವ್ರು ಯಾವ ರೀತಿಯಾದಂತಹ ವರದಿಯನ್ನ ಸಲ್ಲಿಸ್ತಾರೆ, ಅದರ ಮೇಲೆ ಸರ್ಕಾರ ಈ ಒಂದು ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಂಡು ಕ್ರಮವನ್ನ ಕೈಗೊಳ್ಳುವಂತ ಸಾಧ್ಯತೆ ದಟ್ಟವಾಗಿರುವಂತದ್ದು ಅಮಿತ್.
ಹ್ಮ್ ಧನ್ಯವಾದಗಳು ನರಸಿಂಹಮೂರ್ತಿ ತಮ್ಮೆಲ್ಲ ಮಾಹಿತಿಗಾಗಿ. ಮಾಜಿ ಸಿಎಂ ಯಡಿಯೂರಪ್ಪ ಹಾಗೆ ಮಾಜಿ ಸಚಿವ ಶ್ರೀರಾಮುಲುಗೆ ಒಂದು ರೀತಿಯಲ್ಲಿ ಬಿಗ್ ಶಾಕ್ ಕಂಡು ಬರ್ತಾ ಇದೆ. ಕೋವಿಡ್ ಹಗರಣಗಳ ತನಿಖೆಗೆ ಈಗಾಗಲೇ ಸಂಪುಟ ಗ್ರೀನ್ ಸಿಗ್ನಲ್ ಅನ್ನ ನೀಡಿರುವಂತದ್ದು. ರಾಜ್ಯ ಸಚಿವರ ಸಂಪುಟ ಸಭೆಯಲ್ಲಿ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಏನು ಹಗರಣಗಳ ತನಿಖೆಗೆ SITಯ ರಚನೆಗೆ ಏನು ಈಗಾಗಲೇ ಕ್ಯಾಬಿನೆಟ್ ಕೂಡ ಒಪ್ಪಿಗೆಯನ್ನ ನೀಡಿದೆ. ಬಿಎಸ್‌ವೈ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಿಸುವಂತೆ ಆಗ್ರಹಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಸಚಿವ ಸಂಪುಟದಲ್ಲಿ ಎಲ್ಲಾ ಸಚಿವರಿಂದ ಬಿಗಿ ಪಟ್ಟು ಕೂಡ ಕಂಡು ಬರ್ತಾ ಇರುವಂತದ್ದು. ಮಾಜಿ ಸಿಎಂ ಯಡಿಯೂರಪ್ಪ ಮತ್ತು ಮಾಜಿ ಸಚಿವ ಶ್ರೀರಾಮುಲುಗೆ ಒಂದು ರೀತಿಯಲ್ಲಿ ಈಗಾಗಲೇ ಏನು ಬಿಗ್ ಶಾಕ್ ನೀಡಿರುವಂತದ್ದು. ಕೋವಿಡ್ ಹಗರಣಗಳ ತನಿಖೆಗೆ ರಾಜ್ಯ ಸಚಿವರ ಸಂಪುಟ ಏನು ಗ್ರೀನ್ ಸಿಗ್ನಲ್ ಅನ್ನ ಸಿಕ್ಕಿದೆ. ಹಗರಣಗಳ ತನಿಖೆಗೆ SIT ರಚನೆಗೆ ಕೂಡ ಕ್ಯಾಬಿನೆಟ್ ಒಪ್ಪಿಗೆಯನ್ನ ನೀಡಿದೆ. ಬಿಎಸ್‌ವೈ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಿಸುವಂತೆ ಸಚಿವ ಸಂಪುಟದಲ್ಲಿ ಎಲ್ಲಾ ಸಚಿವರು ಬಿಗಿ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು.